ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಗದಾಧರ ಈಗ ಮತ್ತೆ ಶಾಲೆಗೆ ಹೋಗಲಾರಂಭಿಸಿದ. ತನ್ನ ಪಾಠಗಳ ಕಡೆಗೆ ಗಮನ ಹರಿಸಿದ. ಆದರೆ ಈಗ ಅವನಿಗೆ ಹರಿಕಥೆ ಕೇಳುವುದು, ದೇವದೇವಿಯರ ವಿಗ್ರಹ ತಯಾರಿಸುವುದು ಎಂದರೆ ಮೊದಲಿಗಿಂತ ಹೆಚ್ಚು ಇಷ್ಟ. ಈ ಕೆಲಸಗಳಲ್ಲಿ ತೊಡಗಿದಾಗ ತನಗೆ ತಂದೆಯ ವಿಯೋಗ ದುಃಖವನ್ನು ಮರೆಯುವುದು ಸುಲಭವಾಗುತ್ತದೆ ಎಂಬುದು ಅವನಿಗೆ ಅರಿವಾಗಿರಬೇಕು. ಈ ದಿನಗಳಲ್ಲಿ ಅವನು ತನ್ನ ಸ್ವಭಾವಕ್ಕೆ ಇಷ್ಟವಾಗುವ ಮತ್ತೊಂದು ವಿಷಯವನ್ನು ಕಂಡುಕೊಂಡ. ಅದು ಸಾಧು ಸನ್ಯಾಸಿಗಳ ಸಹವಾಸ ಮಾಡುವುದು. ಕಾಮಾರಪುಕುರದ ವಾಯುವ್ಯ ದಿಕ್ಕಿನಲ್ಲಿ ಪುರಿ ಕ್ಷೇತ್ರಕ್ಕೆ ಹೋಗುವ ರಸ್ತೆ ಇತ್ತು. ಆ ಮೂಲೆಯಲ್ಲೇ ಧರ್ಮದಾಸ ಲಾಹಾನ ವಂಶಸ್ಥರು ಯಾತ್ರಾರ್ಥಿಗಳ ಅನುಕೂಲಕ್ಕಾಗಿ ಕಟ್ಟಿಸಿದ ಒಂದು ಧರ್ಮಛತ್ರ. ಪುರಿಯ ಜಗನ್ನಾಥನ ದರ್ಶನಕ್ಕೆ ಹೋಗುವ ಮತ್ತು ವಾಪಸ್ಸು ಬರುವ ಸಾಧುಗಳು, ಭೈರಾಗಿಗಳು ಎಷ್ಟೋ ಜನ ಆ ಛತ್ರದಲ್ಲಿ ತಂಗುತ್ತಿದ್ದರು. ಈ ಸಾಧು ಭೈರಾಗಿಗಳು ಭಿಕ್ಷೆಗಾಗಿ ಹಳ್ಳಿಗೆ ಬರುತ್ತಿದ್ದರು. ಸಾಧುಗಳಾದವರು ಈ ನಶ್ವರ ಪ್ರಪಂಚವನ್ನು ತ್ಯಾಗ ಮಾಡಿ ಭಗವಂತನ ದರ್ಶನಕ್ಕಾಗಿ ತಪಸ್ಸು ಮಾಡುತ್ತಾರೆ ಎಂಬ ವಿಷಯ ಗದಾಧರನಿಗೆ ಪುರಾಣ ಹರಿಕಥೆಗಳ ಮೂಲಕ ಚೆನ್ನಾಗಿ ತಿಳಿದಿತ್ತು. ಅಲ್ಲದೆ ತಂದೆಯ ಸಾವಿನ ಬಳಿಕ ಐಹಿಕ ಜಗತ್ತಿನ ನಶ್ವರತೆ ಅವನಿಗೆ ಇನ್ನಷ್ಟು ಮನದಟ್ಟಾಗಿತ್ತು. ಸಾಧು ಸಜ್ಜನರ ಸಹವಾಸ ಮಾಡಿದರೆ ಚಿರಶಾಂತಿ ಲಭಿಸುತ್ತದೆಂದೂ ಅವನು ಅರಿತಿದ್ದ. ಆದ್ದರಿಂದ ಸಮಯ ಒದಗಿದಾಗಲೆಲ್ಲ ಆ ಛತ್ರಕ್ಕೆ ಹೋಗಲಾರಂಭಿಸಿದ. ಅಲ್ಲಿ ಆ ಸಾಧುಗಳು ಧುನಿ ಹೊತ್ತಿಸಿಕೊಳ್ಳುತ್ತಿದ್ದರು. ಅದನ್ನು ಊದಿ ಪ್ರಜ್ವಲಗೊಳಿಸಿ ಗಾಢ ಧ್ಯಾನಮಗ್ನರಾಗಿ ಕುಳಿತು ಬಿಡುತ್ತಿದ್ದರು. ಭಿಕ್ಷೆಯಲ್ಲಿ ಏನು ದೊರೆತರೆ ಅದನ್ನೇ ತಮ್ಮ ಇಷ್ಟ ದೇವತೆಗೆ ನೈವೇದ್ಯ ಮಾಡಿ ಸಂತೋಷದಿಂದ ಭುಜಿಸುತ್ತಿದ್ದರು. ಎಂತಹ ಕಾಯಿಲೆ ಬಂದರೂ ಸರಿಯೇ, ದೇವರ ಮೇಲೆ ಭಾರ ಹಾಕಿ ಸುಮ್ಮನೆ ಮಲಗಿಬಿಡುತ್ತಿದ್ದರು. ಏನು ಬೇಕಾಗಿ ಬಂದರೂ ಸರಿಯೇ, ಇತರರಿಗೆ ಮಾತ್ರ ತೊಂದರೆ ಕೊಡುತ್ತಿರಲಿಲ್ಲ. ಇದನ್ನೆಲ್ಲ ಗದಾಧರನ ದೃಷ್ಟಿ ಗಮನಿಸುತ್ತಿತ್ತು. ಆದರೆ ಇನ್ನು ಕೆಲವು ಕಳ್ಳ ಸಾಧುಗಳು ಸುಮ್ಮನೆ ಹೊಟ್ಟೆಪಾಡಿಗಾಗಿ ವೇಷ ಧರಿಸಿ ಬರುವುದು, ನಿಯಮಗಳೊಂದನ್ನೂ ಪಾಲಿಸದಿರುವುದು ಸಹಜ ಗೊತ್ತಾಗುತ್ತಿತ್ತು. ಕ್ರಮೇಣ ಗದಾಧರ ಸಾಧುಗಳೊಂದಿಗೆ ನಿಕಟವಾಗಿ ಬೆರೆಯಲಾರಂಭಿಸಿದ. ಅವರಿಗೆ ಬೇಕಾದ ಸೌದೆಗಳನ್ನು ಆರಿಸಿಕೊಡುವುದು, ನೀರು ತಂದು ಕೊಡುವುದು ಇತ್ಯಾದಿ ಸಹಾಯ ಮಾಡುತ್ತಿದ್ದ. ಈ ಮುಗ್ಧ ಬಾಲಕನ ಸದ್ವರ್ತನೆಯಿಂದ ಸಂಪ್ರೀತರಾದ ಆ ಸಾಧುಗಳು ಅವನನ್ನು ಸಲಿಗೆಯಿಂದ ಮಾತನಾಡಿಸುತ್ತಿದ್ದರು. ಕೆಲವರು ಅವನಿಗೆ ಪ್ರಾರ್ಥನೆ ಮಾಡುವುದನ್ನು, ನಾಮಸಂಕೀರ್ತನೆ ಮಾಡುವುದನ್ನು ಹೇಳಿಕೊಟ್ಟರು. ಇನ್ನು ಕೆಲವರು ಇತರ ಆಧ್ಯಾತ್ಮಿಕ ವಿಚಾರಗಳನ್ನು ಬೋಧಿಸಿದರು. ಆ ಛತ್ರದಲ್ಲಿ ಬಹಳ ದಿನ ಉಳಿದುಕೊಂಡು ಅವನೊಂದಿಗೆ ತುಂಬ ಸಲಿಗೆ ಬೆಳೆಸಿದ ಸಾಧುಗಳು ಕೆಲವೊಮ್ಮೆ ಆತನಿಗೆ ತಮ್ಮ ಭಿಕ್ಷೆಯಲ್ಲಿ ಒಂದು ತುತ್ತು ಕೊಡುವುದೂ ಇತ್ತು.
ಬಾಲಕನಿಗೆ ಆಗ 8 ವರ್ಷ ವಯಸ್ಸು. ಕಾಮಾರಪುಕುರದ ಆ ಛತ್ರಕ್ಕೆ ಒಮ್ಮೆ ಕೆಲವು ಸಾಧುಗಳು ಬಂದರು. ಸುದೀರ್ಘ ಪ್ರಯಾಣ ಮಾಡಿ ಆಯಾಸಗೊಂಡಿದ್ದರಿಂದಲೋ ಏನೋ ಅಲ್ಲಿಯೇ ಬಹಳ ದಿನ ಉಳಿದುಕೊಂಡರು. ಎಂದಿನಂತೆ ಗದಾಧರ ಅವರೊಂದಿಗೆ ಬೆರೆತ ಅವರಿಗೆ ತುಂಬ ಪ್ರಿಯನಾದ. ಮೊದಮೊದಲು ಮನೆಯಲ್ಲಿ ಯಾರಿಗೂ ಈ ವಿಷಯ ತಿಳಿಯಲಿಲ್ಲ. ಆದರೆ ಗದಾಧರ ಅವರೊಂದಿಗೆ ಬಹಳ ಹೊತ್ತು ಕಳೆಯಲಾರಂಭಿಸಿದಾಗ ಮನೆಯವರಿಗೆ ವಿಷಯ ತಿಳಿಯಿತು. ಒಂದೊಂದು ದಿನ ಸಾಧುಗಳು ಬಾಲಕನಿಗೆ ತುಂಬ ತಿನಿಸನ್ನು ಕೊಟ್ಟು ಬಿಡುತ್ತಿದ್ದರು. ಮನೆಗೆ ಬಂದಾಗ ಅವನಿಗೆ ಹಸಿವೇ ಇರುತ್ತಿರಲಿಲ್ಲ. ಚಂದ್ರಮಣಿ ಹೀಗೇಕೆಂದು ಕೇಳಿದಾಗ ಮಗ ವಿಷಯವನ್ನೆಲ್ಲ ಹೇಳಿದ. ಅವಳಿಗೂ ಮೊದಲಿಗೆ ಏನೂ ಅನ್ನಿಸಲಿಲ್ಲ. ಅಷ್ಟೇ ಅಲ್ಲ, ಸಾಧುಗಳು ಮಗನ ವಿಷಯದಲ್ಲಿ ಸಂತುಷ್ಟರಾಗಿರುವುದು ಅವನಿಗೊಂದು ಆಶೀರ್ವಾದ ಎಂದು ಸಂತೋಷಪಟ್ಟುಕೊಂಡಳು. ಆದ್ದರಿಂದ ಮಗನ ಕೈಯಲ್ಲಿ ಆ ಸಾಧುಗಳಿಗೆ ಆಹಾರವನ್ನು ಇನ್ನಿತರ ಅವಶ್ಯಕ ವಸ್ತುಗಳನ್ನು ಕೊಟ್ಟು ಕಳುಹಿಸುತ್ತಿದ್ದಳು. ಆದರೆ ಕೆಲವೊಮ್ಮೆ ಗದಾಧರ ಮನೆಗೆ ಬರುವಾಗ ವಿಭೂತಿ ಬಳಿದುಕೊಂಡೋ ತಿಲಕವಿಟ್ಟುಕೊಂಡೋ ಬರತೊಡಗಿದ. ಅದೂ ಅಲ್ಲದಿದ್ದರೆ ಉಟ್ಟ ಬಟ್ಟೆಯನ್ನೇ ಹರಿದು ಕೌಪೀನದಂತೆ ಕಟ್ಟಿಕೊಂಡು ಬಂದು ಹೇಳುತ್ತಿದ್ದ, ನೋಡಮ್ಮ, ಸಾಧುಗಳು ನನ್ನನ್ನು ಹೇಗೆ ಅಲಂಕರಿಸಿದ್ದಾರೆ. ಇದನ್ನು ಕಂಡಾಗ ಮಾತ್ರ ಚಂದ್ರಮಣಿಯ ಎದೆ ತಲ್ಲಣಿಸಿತು. ಆ ಬೈರಾಗಿಗಳು ಮಗನ ಮನವೊಲಿಸಿ ಕರೆದುಕೊಂಡು ಹೋಗಿಬಿಟ್ಟರೆ? ತನ್ನ ಭಯವನ್ನು ಮಗನ ಮುಂದೆ ತೋಡಿಕೊಂಡು ಆಕೆ ಅತ್ತೇ ಬಿಟ್ಟಳು. ಗದಾಧರನಿಗೆ ಕಸಿವಿಸಿಯಾಯಿತು. ಅಯ್ಯೋ, ಹಾಗೆಲ್ಲ ನಾನೆಲ್ಲೂ ಹೋಗುವುದಿಲ್ಲವಮ್ಮ ಎಂದು ಸಮಾಧಾನಪಡಿಸಲು ಎಷ್ಟೋ ಪ್ರಯತ್ನಿಸಿದ. ಆದರೆ ಪ್ರಯೋಜನವಾಗಲಿಲ್ಲ. ಆಗ ಗದಾಧರ ತಾನಿನ್ನೂ ಆ ಸಾಧುಗಳ ಬಳಿಗೆ ಹೋಗುವುದೇ ಇಲ್ಲ ಎಂದು ಶಪಥ ಮಾಡಿಬಿಟ್ಟ ಮತ್ತು ತಾಯಿಯ ಮುಂದೆ ಅದನ್ನು ಹೇಳಿಯೂ ಬಿಟ್ಟ. ಅಂತೂ ಕಡೆಗೆ ಚಂದ್ರಮಣಿಯ ಚಿಂತೆ ಹರಿಯಿತು. ಈಗ ಗದಾಧರ ಆ ಸಾಧುಗಳಿಗೆ ವಿದಾಯ ಹೇಳಿ ಬರಲು ಹೊರಟ. ಅಲ್ಲಿದ್ದ ಸಾಧುಗಳಿಗೆಲ್ಲ ಅಚ್ಚರಿ. ಏಕಪ್ಪ ಎಂದು ಕೇಳಿದಾಗ ಗದಾಧರ ಕಾರಣವನ್ನು ವಿವರಿಸಿದ. ಅದನ್ನು ಕೇಳಿ ಆ ಸಾಧುಗಳು ತಾವೇ ಎದ್ದು ಅವನ ಮನೆಗೆ ಬಂದರು. ತಾಯಿಯನ್ನು ಕರೆದು ಹೇಳಿದರು, ಅಮ್ಮ, ನಿಮ್ಮ ಹುಡುಗನನ್ನು ಕರೆದುಕೊಂಡು ಹೋಗುವ ಆಲೋಚನೆ ಎಂದೂ ನಮ್ಮ ಮನಸ್ಸಿಗೆ ಬಂದಿರಲಿಲ್ಲ. ತಾಯಿ ತಂದೆಯರ ಸಮ್ಮತಿ ಇಲ್ಲದೆ ಇಂತಹ ಎಳೆಯ ಬಾಲಕನನ್ನು ಕರೆದೊಯ್ದರೆ ಅದು ಕಳ್ಳತನ ಮಾಡಿದಂತೆಯೇ ಸರಿ. ಸಾಧುಗಳಾದವರು ಅಂತಹ ಪಾಪವನ್ನು ಮಾಡಿಯಾರೇನಮ್ಮ? ಈಗ ಚಂದ್ರಮಣಿಯ ಶಂಕೆ ಪೂರ್ತಿ ಮಾಯವಾಯಿತು. ಮನಸ್ಸು ಹಗುರವಾಯಿತು. ಮಗನನ್ನು ಹಿಂದಿನಂತೆಯೇ ಸಾಧುಗಳ ಬಳಿಗೆ ಹೋಗಲು ಬಿಟ್ಟು ಬಿಟ್ಟಳು. ಗದಾಧರನ ವಿಷಯದಲ್ಲಿ ಚಂದ್ರಮಣಿಯ ಈ ಒಂದು ಚಿಂತೆಯೇನೋ ಬಗೆಹರಿಯಿತು. ಆದರೆ ಇನ್ನೊಂದು ಚಿಂತೆ ಎದುರಾಯಿತು. ಅದೇ ಒಂದು ಕಥೆ. ಕಾಮಾರಪುಕುರದ 2 ಮೈಲಿ ಉತ್ತರಕ್ಕೆ ಆನೂರು ಎಂಬ ಗ್ರಾಮ. ಅಲ್ಲಿನ ದೇವಿ ವಿಶಾಲಾಕ್ಷಿ ಜಾಗೃತ ದೇವತೆಯೆಂದು ಪ್ರಸಿದ್ಧಿ.
ಸುತ್ತಮುತ್ತಲ ಹಳ್ಳಿಗಳ ಜನರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸಿಕೊಳ್ಳಲು, ವಿವಾಹ, ಧನಪ್ರಾಪ್ತಿ, ಸಂತಾನ ಪ್ರಾಪ್ತಿಯೇ ಮೊದಲಾದ ಅನುಗ್ರಹಗಳನ್ನು ಹೊಂದಲು ದೇವಿಗೆ ಹರಕೆ ಹೇಳಿಕೊಳ್ಳುತ್ತಿದ್ದರು. ಅವುಗಳು ಈಡೇರಿದಾಗ ಆಕೆಗೆ ಪೂಜೆ ಕೊಡಿಸಲು ಅಲ್ಲಿಗೆ ಬರುತ್ತಿದ್ದರು. ಹಾಗೆ ಅಲ್ಲಿಗೆ ಬರುತ್ತಿದ್ದವರಲ್ಲಿ ಪುರುಷರಿಗಿಂತ ಮಹಿಳೆಯರೇ ಅಧಿಕ. ಅವರಲ್ಲಿ ಅನೇಕ ಮನೆತನಸ್ಥ ಶ್ರೀಮಂತ ಮಹಿಳೆಯರೂ ಇರುತ್ತಿದ್ದರು. ಬಹುಶಃ ಮಹಿಳೆಯರಿಗೇ ತಾಪತ್ರಯಗಳು ಅಧಿಕವೋ ಏನೋ. ಅವರೆಲ್ಲ ದೇವಿಯ ಬಳಿಗೆ ನಡೆದು ಬರುವಾಗ ಆ ದೇವಿ ಅಲ್ಲಿ ಮೊದಲು ಹೇಗೆ ಕಾಣಿಸಿಕೊಂಡಳು, ಹೇಗೆ ಪ್ರತಿಷ್ಠಾಪಿತಳಾದಳು ಎಂಬ ಅಂಶಗಳನ್ನೊಳಗೊಂಡ ಹಾಡುಗಳನ್ನು ಹಾಡುತ್ತಾ ಅವಳ ಮಹಿಮೆಯನ್ನು ಕೊಂಡಾಡುತ್ತಾ ಬರುತ್ತಿದ್ದರು. ಹಾಗಾದರೆ ದೇವಿ ವಿಶಾಲಾಕ್ಷಿಗೆ ಒಂದು ಭಾರೀ ದೇವಾಲಯವಿರಬಹುದು ಎಂದು ನಮಗನ್ನಿಸಬಹುದಲ್ಲವೇ? ಆದರೆ ಅವಳಿದ್ದುದು ಬಟ್ಟ ಬಯಲಿನಲ್ಲಿ. ಹಳ್ಳಿಯ ರೈತರು ಆ ಸ್ಥಳವನ್ನು ಬಿಸಿಲು ಮಳೆಗಳಿಂದ ರಕ್ಷಿಸಲು ಆಗಾಗ ಒಂದು ಜೋಪಡಿ ಕಟ್ಟುವುದುಂಟು ಅಷ್ಟೇ. ಅದರ ಬಳಿಯಲ್ಲೇ ಒಂದು ಕಟ್ಟಡದ ಅವಶೇಷವಿರುವುದನ್ನು ಕಂಡರೆ ಹಿಂದೆ ಅಲ್ಲೊಂದು ಇಟ್ಟಿಗೆಯಿಂದ ಕಟ್ಟಿದ ದೇವಾಲಯವೂ ಇತ್ತು ಎನ್ನುವುದು ತಿಳಿದು ಬರುತ್ತದೆ. ಈ ದೇವಾಲಯ ಹಾಗೆ ಹಾಳು ಬಿದ್ದಿರುವುದಕ್ಕೂ ಒಂದು ಕಥೆ ಇದೆ. ಆ ಕಥೆಯನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು. ಜೈ ಶ್ರೀ ಮಾತಾ.